ಹಂಗೆ ಬಣ್ಣ ಬಣ್ಣದ ವಾಹನಗಳು, ನಮ್ಮ ಆನೆತಲೆ ದಿಂಬದಲ್ಲಿ ಬಣ್ಣ ಬಣ್ಣದ ವಾಹನಗಳ ಆಗಮನ ಚಿಂದಿಯಾಗಿವೆ. ಅಬ್ಬಬ್ಬಬ್ಬಬ್ಬ, ಬ್ಯೂಟಿಫುಲ್ ಬ್ಯೂಟಿಫುಲ್ ವಾಹನಗಳು. ಸೊ ಆನೆತಲೆ ದಿಂಬದ ತಿರುವಿನಲ್ಲಿ ತುಂಬ ಸಂಕಷ್ಟ ಬಂಧುಗಳೇ, ವಾಹನವನ್ನು ಚಲಿಸ್ಬೇಕಾದ್ರೆ ತುಂಬ ಸಂಕಷ್ಟ. ಯಾಕೆಂದರೆ ಇದು ನೋಡ್ರಿ, ಈ ಡೌನ್ ಹಿಂಗೆ ಇದೆ. ಸೊ ಇಲ್ಲಿ ರಸ್ತೆ ಒಂದು ಸ್ವಲ್ಪ ಕಾಮಗಾರಿಗಳಾಗಬೇಕು. ಅಲ್ಲಿ ನೋಡ್ರಿ, ಹಂಗೆ ಸಿಕ್ಕಾಕೊಳ್ತವೆ. ಹಾಂ, ನೋಡ್ರಿ, ಆ ರೀತಿ ಹೊಡ್ಕೊಂತವೆ. ಅಲ್ಲಿ ತಿರ್ಗ್ಸೋಕ್ಕಾಗಲ್ಲ. ಯಾಕೆ ಬಂದು ಹಂಗೆ ನಿಂತ್ಕೊಂಡ್ರು ಅದು ಅರ್ಥ ಆಯ್ತಿಲ್ಲ. ನೋಡಿ, ಹಿಂಗೆ ಜಾಮ್ ಆಗೋಯ್ತದೆ, ಗಂಟೆ ಗಂಟೆಗಟ್ಟಲೆ ಜಾಮ್ ಆಯ್ತದೆ. ವಾಹನಗಳು ಗಂಟೆ ಗಂಟೆಗಟ್ಟಲೆ ಜಾಮ್ ಆಗ್ಬಿಡ್ತದೆ ನೋಡಿ ಅಲ್ಲಿ. ದಯವಿಟ್ಟು ಇಲ್ಲಿ ಲಾಂಗ್ ಕಟ್ಟಿಂಗ್ ಹೊಡ್ಕೊಳ್ಳಿ. ನೋಡಿ, ಈಗ ಬಸ್ಸು ಉಜ್ಜಿರೋದು ಇದು ಈಗ ಸ್ವಲ್ಪ ಹೊತ್ತಲ್ಲಿ. ನೋಡಿ ಇಲ್ಲಿ. ಹಾಂ, ಏನಾದರೂ ಜಾಮ್ ಆದರೆ ಗಂಟೆ ಗಂಟೆಗಟ್ಟಲೆ ಆಗುತ್ತೆ ಬಂಧುಗಳೇ, ಗಂಟೆ ಗಂಟೆಗಟ್ಟಲೆ ಆಯ್ತದೆ. ದಯವಿಟ್ಟು ಒಬ್ರಿಗೊಬ್ರು ಅನುಸರಿಸ್ಕೊಂಡು ಇಲ್ಲಿ ನೋಡ್ಕೊಂಡು ಮಾಡ್ಕೊಂಡು, ಆ ಥರ ಪಟ್ರಂತೂ ಅರ್ಧ ಗಂಟೆ 1 ಗಂಟೆ ಪಕ್ಕ. ಏನು ಹೊಡೆದ ಆರ್ನ ಅಣ್ಣ. ಒಂದು ನಿಮಿಷ ರೇ ರೇ. ನೋಡಿ, ತರಳೆಗಳು ಹೇಳ್ದ ಮತ್ತೆ ಕೇಳಲ್ಲ. ಅಲ್ಲೋಗಿ ಸಿಕ್ಕಾಕೊಂಡ ನೋಡ್ರಿ. ನೋಡಿ, ಒನ್ ವೇ ಆದ್ರೆ ಏನು ತೊಂದರೆ ಇಲ್ಲ. ನೋಡಿ, ಈ ರೀತಿ ಹೋಯ್ತವೆ. ಕೆಲವರು ಹೇಳ್ದ ಮಾತು ಕೇಳಲ್ಲ, ಸಡನ್ ನುಗ್ಬಿಡ್ತಾರೆ. ಪಾಪ ಇಲ್ಲಿ ಕೈ ತಡೀತಾರೆ, ತಡೆದ್ರು ನುಗ್ತಾರೆ. ಹಂಗೆಲ್ಲ ಮಾಡಕ್ ಹೋಗ್ಬೇಡಿ. ನೋಡಿ, ಎಲ್ಲ ಒಂದೇ ಸಲ ಬರ್ತಾ ಇದೆ ವಾಹನಗಳು. ಬಸ್ಸಿಂದ ಕಾರ್ನವ್ರು ಕಚ್ಕೊ ಬರಬೇಡಿ. ಅಯ್ಯಯ್ಯೋ, ಆಟೋದ ನೋಡ್ರಿ, ಆಟೋನ. ಅಯ್ಯಯ್ಯೋ, ಯಾಕ್ರಿ ಹಂಗೆ ನುಗ್ತಾರೆ? ಸೊ ದಯವಿಟ್ಟು ಹಂಗೆ ನುಗ್ಬೇಡಿ ಕಣ್ರಪ್ಪ, ನೀವು ಒಳ್ಳೇದು ಕೇಳೋದು. ನೋಡ್ರಿ, ಆ ಕಾರು ಹೋಗಿ ಅಲ್ಲೇ ಕಚ್ಕೊಂಡವ್ರೆ ನೋಡ್ರಿ ಅಲ್ಲಿ. ನೋಡಿದ್ರಾ? ಅದಕ್ಕೆ ಏಳು ಮಾತು ಕೇಳಬೇಕು. ಹಂಗೆ ಇದ್ರಲ್ಲಿ ಹೋದ್ರೆ, ಏಳು ಮಾತು ಕೇಳದೆ ಹೋದ್ರೆ ನೋಡಿ ಹಂಗಾಯ್ತವೆ. ಎಸ್, ಬನ್ನಿ ಬನ್ನಿ ಬನ್ನಿ. ನೋಡ್ರಿ ನೋಡ್ರಿ, ಆ ಥರ ಪಡಬೇಡಿ ಕಣ್ರಿ, ದಯವಿಟ್ಟು ಅನುಸರಿಸ್ಕೊಂಡು ಹೋಗ್ರಿ. ಆ ಥರ ಪಡಬೇಡಿ, ಅನುಸರಿಸ್ಕೊಂಡು ಹೋಗಿ.
ಹಾಂ, ಎಲ್ಲ ಎಲ್ಲ. ನೋಡಿ, ಎಲ್ಲ ವಾಹನನೂ ಒಂದೇ ಸಲ ತಿರುಗಿಸೋಕ್ಕಾಗಲ್ಲ ಅನ್ನೋದಕ್ಕೆ ನಿಮ್ಗೆ ಇದೊಂದು ಉದಾಹರಣೆ. ಅರ್ಥ ಆಯ್ತಾ? ಇಲ್ಲಿ ಬಂದಂಥ ವಾಹನಗಳು ಒಂದೇ ಸಲ ತಿರುಗಿಸಲು ಕಷ್ಟ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೆಳಗಡೆ ವಾಹನ ಬರ್ತಾ ಇದ್ರೆ ಸ್ವಲ್ಪ ನೋಡಿಕೊಂಡು ಈ ಕಡೆಯಿಂದ ಬರ್ತಕ್ಕಂಥ ವಾಹನಗಳು ಸ್ವಲ್ಪ ವಾಹನ ಚಲಿಸಿ. ಹಾಂ, ಅಬ್ಬಾ, ಈಗ ಸ್ವಲ್ಪ ಫ್ರೀಡಮ್ ಆಯ್ತಪ್ಪ. ಓ, ಇಷ್ಟೊತ್ತು ಗಂಟ ವಾಹನಗಳ ತಡೆದು ತಡೆದು ಬಿಟ್ಟು ಸಾಕಾಗೋಯ್ತು. ಸ್ವಲ್ಪ ಫ್ರೀಡಮ್ ಆಯಿತು. ಅಬ್ಬಾ ಸ್ವಾಮಿ, ಅಪ್ಪವರ ಸನ್ನಿಧಿಯ ಒಂದು ಬ್ಯೂಟಿಫುಲ್ ಆದಂಥ ವ್ಯೂ. ಓ, ಯಾಕಣ್ಣ ಇಷ್ಟು ಫಾಸ್ಟಾಗಿ ಹೊಡಿತಾ ಇದೆ? ಬೇಡ ಕಣ, ನಿಧಾನಕ್ಕೆ ಹೋಗೋಣ. ಅದ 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 ಅದ. ಅಯ್ಯೋ ಅಪ್ಪ ಸ್ವಾಮಿ.